ಅಕ್ರಮ ಸೇಂದಿ ರಫ್ತು ಮಾಡುತ್ತಿರುವ ವೇಳೆ ಅಬಕಾರಿ ಇಲಾಖೆ ಅಧಿಕಾರಿಗಳ ದಾಳಿ. ಮಾನ್ಯ ಅಬಕಾರಿ ಜಂಟಿ ಆಯುಕ್ತರು, ಕಲಬುರಗಿ ವಿಭಾಗದವರ ಮತ್ತು ಮಾನ್ಯ ಅಬಕಾರಿ ಉಪ ಅಧೀಕ್ಷಕರು, ಉಪವಿಭಾಗ ರಾಯಚೂರವರ ಮಾರ್ಗದರ್ಶನದಲ್ಲಿ ಇಂದು ದಿನಾಂಕ 26-6-2025ರಂದು ಮಧ್ಯಾಹ್ನ 2:30ರ ಸಮಯದಲ್ಲಿ ಶ್ರೀ ಅಶೋಕ್ ಕುಮಾರ್, ಅಬಕಾರಿ ನಿರೀಕ್ಷಕರು, ಶಕ್ತಿನಗರ ಅಬಕಾರಿ ತನಿಖಾ ಠಾಣೆಯವರು ರಾಯಚೂರು ತಾಲೂಕಿನ ಶಕ್ತಿನಗರ ಠಾಣೆಯಲ್ಲಿ ಗೃಹ ರಕ್ಷಕ ದಳದ ಸಿಬ್ಬಂದಿ ಜೊತೆಯಲ್ಲಿ ಅಬಕಾರಿ ಅಪರಾಧಗಳನ್ನು ತಡೆಗಟ್ಟುವ ಸಲುವಾಗಿ ಕರ್ತವ್ಯ ನಿರ್ವಹಿಸುತ್ತಿರುವಾಗ ಮಂಜುನಾಥ್ ತಂದೆ ಬಸವರಾಜ್ ಎಂಬುವವನು ಒಂದು ಸ್ವಿಫ್ಟ್ ಡಿಸೈರ್ ಕಾರಿನಲ್ಲಿ ಸುಮಾರು 31 ಲೀಟರ್ ಸೇಂದಿ ಸಾಗಾಣಿಕೆ ಮಾಡುತ್ತಿರುವುದನ್ನು ಪತ್ತೆ ಹಚ್ಚಿ ಅಬಕಾರಿ ಉಪ ನಿರೀಕ್ಷಕರು, ರಾಯಚೂರು ಉಪ ವಿಭಾಗದವರಿಗೆ ಪ್ರಕರಣ ದಾಖಲಿಸಲು ದೂರು ಸಲ್ಲಿಸಿರುತ್ತಾರೆ. ಸದರಿ ದೂರಿನಂತೆ ಅಬಕಾರಿ ಉಪ ನಿರೀಕ್ಷಕರು, ರಾಯಚೂರು ಉಪವಿಭಾಗರವರನ್ನು ಗುನ್ನಾ ಸಂಖ್ಯೆ 44/2024-25ರನ್ನು ಆರೋಪಿಯ ವಿರುದ್ಧ ಮತ್ತು ವಾಹನ ಮಾಲೀಕನ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡು ಒಂದನೇ ಆರೋಪಿತನಿಗೆ ಬಿಎನ್ಎಸ್ಎಸ್ ಕಲಂ 30.